ಅಗಸಿ ಬಾಗಿಲದಾಗ ಕುಬಸ ಬೇಡ್ಲಾಕ ಒಬ್ಬ ಕೂತಾನತಾವ.
ಹಾ ಹಾ
ಆ ಕುಬಸ ಬೇಡ್ಲಾಕ ಕೂತಾವನ ಹೆಸರು ಏನಿ ಶರೀರ ಒಳಗೈತೆ ಮತ್ತೆ ಎಲ್ಲ ಬಹಿರಂಗದಾಗ ಯಾವ್ದಿಲ್ಲ, ಎಲ್ಲ ಅಂತರಂಗದಾಗ. ಏ ಬಾಜಿ ಎಲ್ಲಿಂದ ತಂದಾರ ಅವರು ಯಾವ ಊರ ಕೊರವ್ಯಾರ?
ಎಲ್ಲಿದ ತಂದಾರ ಯಾವ ಊರ ಕೊರವ್ಯಾರ ಆ
ಏ ಕಳಸಗಿತ್ತಿ ಐ ರಾಣಿಗೆ ತಂದಾಳೋ ಯಾವ ಮಾಡಿದ ಕೊಂಬಾರ?
ಐರಾಣಿಗೆ ತಂದಾರ ಯಾವ ಮಾಡಿದ ಕುಂಬಾರ ಹಾಗೆ ಹಾಗೆ
ಏ ಕಳಸಗಿತ್ತಿ ಐ ರಾಣಿಗೆ ತಂದಾಳೋ ಯಾವ ಮಾಡಿದ
ಐರಾಣಿಗೆ ತಂದಾರ ಯಾವ ಮಾಡಿದ ಕುಂಬಾರ
ಎಲಿ ಅಡಿಕೆ ಎಲ್ಲಿಂದ ತಂದಾರ? ಈ ದೈವಕ್ಕ ಹಂಚಿದವರ್ಯಾರ? ಯಾರಿದ್ದೋ ಮಠದ ಐನಾರ?
ಐನಾರ ಐನಾರ
ಗೌಡ ಕುಲಕರ್ಣಿ ಪಂಚರು ಯಾರ ಉಂಡ ಹೋಗ್ಯಾ ಉಂಡ ಹೋಗ್ಯಾರ?
ಹೋಗ್ಯಾರ ಗೊಂಡ ಹೋಗ್ಯಾರ ಎಂದ ಹೋಗ್ಯಾರ
ಗೌಡ ಕುಲಕರ್ಣಿ ಪಂಚರು ಯಾರ ಉಂಡ ಹೋಗ್ಯಾ ಏ ತಿಂದ ಹೋಗ್ಯಾರ?
ಯಾರ ಉಂಡ ಹೋಗ್ಯಾರ ಉಂಡ ಹೋಗ್ಯಾರ
ಗುಳದಾಳಿ ಎಲ್ಲಿಂದ ತಂದಾರ?
ತಂದಾರ ಕಟ್ಟಿದವರ್ಯಾರ
ಗುಳದಾಳಿ ಕಟ್ಟಿದವರ್ಯಾರ? ಇದರೊಳಗ ಇಡಬ್ಯಾಡ ಕಸರ.
ಏನು ಕಸರ ನೀನು ಕಸರ
ಆವಾಗ ಅಕ್ಕಿ ಕಾಳ ಯಾರ ತಂದ ಕೊಟ್ಟ
ತಂದ ಕೊಟ್ಟಾರ ಯಾರ ಕೊಟ್ಟಾರ
ಹಾಕಿದವರ್ಯಾರ? ಅಲ್ಲಿ ಭೂಮ ಎಲ್ಲಿಂದ ತಂದಾರ? ಆ ಭೂಮ ಮಾಡಿದವರ್ಯಾರ? ಪಕ್ಕ ಬಿಡಿಸಿ ಹೇಳಬೇಕು ಹೆಸರ ನೀನು.
ಹೆಸರ
ಒಂದೊಂದ ಭೂಮಕ್ಕ ಏಸೆ ಸೋಳ್ಗೆ ನೀಡ್ಯ
ಏಸೆ ಸೋಳಿಗೆ ನೀಡ್ಯಾರ ಹಾರ ಹೋಳಿಗೆ ನೀಡ್ಯಾರ
ಎಟ್ಟೆಟ್ಟಿ ಇಟ್ಟಾರ? ಏ ಭೂಮದ ಸಂಗಾಟ ತುಪ್ಪ ತಂದವರ ಭೂಮದ ಸಂಗಾಟ
ತುಪ್ಪನ ಗೋಮದ ಸಂಗಟ ತುಪ್ಪ ತಂದವರ
ಭೂಮದ ಸಂಗಾಟ ತುಪ್ಪ ತಂದಾರ.
ತುಪ್ಪ ತಂದರ
ಗೌಳಗಿತ್ತಿ ಹೆಸರ ನೀ ಹೇಳೋ ಏ ಸಿದ್ದು ಎಮ್ಮಿ ಕರಗಾಳೋ.
ಕರಗೋಳ
ಏ ದೇಹಕ್ಕೆ ಬಂದ ಜೀವ ಗಂಡ ಅಂತ ಹೇಳಬ್ಯಾಡ.
ದೇಹಕ್ಕೆ ಬಂದ ಜೀವಗಂಡ ಹೇಳ ಬ್ಯಾಡ ಸುಳ ಸುಳ
ದೇಹ ಜೀವಕ ಲಗ್ನ ಆಗುವಾಗ ಏ ದೇವರ್ಯಾವ ಸಂಜೀವ ಅಪ್ಪ ಇವರಕ್ಕಿಂತ ಹೆಚ್ಚಿನಾವ.
ಆಗುವಾಗ ಸಂಜೀವ ಹೆಚ್ಚಿನವರ
ಏ ಪ್ರಥಮ ಮ್ಯಾಲ ಪ್ರಾರಂಭ ನೋಡಿದರ ಹೆಚ್ಚಂಗ ಆಗತ್ತದು ಜೀವ.
ಹೆಚ್ಚಂಗಾಗತದ ನೀರ ಹಾಗೆ ಹಾಗೆ.
ಯಾವ ಕುದರಿ ಮ್ಯಾಲ ಮೆರವಣಿಗೆ ತಗದಾರ ಏ ಕುದರಿ ಹೆಸರ ಕೇಳಾವ, ನಾ ಕೇಳಿದವ್ರಿಗೆ ಹೇಳಾವ.
ತಗದಾರ ಹೇಳನ ಹೇಳವ
ಏ ಅಗಸಿ ಬಾಗಿಲದಾಗ ಕುಬಸ ಬೇಡಲಾಕ ತಳವಾರಿ ಯಾವ ಕೋಂತಾವ.
ಅವನೇ ತಾನ ಹಾಗೆ ಹಾಗೆ.
ಏ ಅಗಸಿ ಬಾಗಿಲದಾಗ ಕುಬಸ ಬೇಡಲಾಕ
ಹಾಗೆ.
ಏನ್ ಕೇಳತ್ಯಾರ?
ಓ ಏನ್ ಕೇಳತ್ತಾರಿ?
ಈ ಶರೀರ ಒಳಗ ಅಗಸಿ ಬಾಗಿಲ ಆದದ ಯಾವ ದ್ವಾರದ?
ಹಾ, ಯಾವ ದ್ವಾರ?
ಅಗಸಿ ಬಾಗಿಲದಾಗ ಕುಬಸ ಬೇಡ್ಲಾಕ ಒಬ್ಬ ಕೂತಾನತಾವ.
ಹಾ ಹಾ
ಆ ಕುಬಸ ಬೇಡ್ಲಾಕ ಕೂತಾವನ ಹೆಸರು ಏನಿ ಶರೀರ ಒಳಗೈತೆ ಮತ್ತೆ ಎಲ್ಲ ಬಹಿರಂಗದಾಗ ಯಾವ್ದಿಲ್ಲ, ಎಲ್ಲ ಅಂತರಂಗದಾಗದ.
ಹೌದೌದ್ರಿ.
ನೋಡೋಣ ಏನೇನು ಹೇಳ್ತಾರ. ಅಗಸಿ ಬಾಗಿಲದಾಗ ಕುಬಸ ಬೇಡಲಾಕ ತಳವಾರ ಯಾವ ಕುಂತಾವ?
ಹಾ ಹಾ
ಈ ಶರೀರ ಒಳಗ ತಳವಾರಿಕೆ ಮಾಡಿರುವಂಥ ಇದ್ರೊಳಗೆ ಯಾವ ನಾಡಿ ಮಾಡ್ಯದ, ಅದಕ್ಕೆ ಏನು ಯಾನಂತೇಳಿ ಹೆಸರು ಬಂದದ ಯಾವ ದ್ವಾರಕ್ಕ?
ಬೇಕಲ್ಲ. ಹಾ ಹಾ
ಶಾನೆ ಬಾಳದಾರ. ಯಾಕಂದ್ರ ಸಣ್ಣದೊಂದು ಕ್ಯಾಲಿ ಅಂದು ಕೂಡ್ರಿ ಅವ್ರಿಗೆ, ಅವರು ಏನೇನು ಹೇಳ್ತಾರ ನೋಡು.
ಹಾ
ಮೌಲ ನಬಿ ಸಾಬ ನಿನ್ನ ಕೇಳತಾರ, ಏ ಬಿಚ್ಚಿ ಹೇಳೋ ಜಳ ಜಳ, ನೀ ಹಾಕ ಬ್ಯಾಡೋ ಮಂಡ ಮಾಳ. ಏ ದೇಹಕ್ಕ
ಮಾದ ಶಿವಗಣ ಹೇಳ ಬ್ಯಾಡ ಸುಳ ಸುಳ ಹಾಗೆ ಆ
ಜಗನ್ಮಯ ಹವದೋ ತಮ್ಮ ಬಾಡಿ ಬುಣದಿ ನೀರ ಕಾರಕ ನೀರಲಂಬ ಹವದೋ.
ಕಾರಗ ನಿರಲ ಭಾವ ಏ ತಾಯಿ ಹವದೋ ಜಗ ಮಾಯ ಆ ತಾಯಿ ಹವದೋ ಜಗ ಮಾಯ ಹವದೋ ಬಾಡೆ ಬುಣ ನಿರಗಾರಗ ನಿರಲ ಹವದೋ ಏ ತಾಯಿ ಹವದೋ ಜಗ ಮಾಯ ಹವದೋ ಆ
ತಾಯಿ ಹವದೋ ಜಗನ್ಮಯ ಹವದೋ ಹುಡುಗ ಬಾಡಿ ಬುಣದಿ ನೀರ ಕಾರಕ ನೀರಲಂಬ ಹವದೋ.
ಕಾರಗ ನಿರಲಂಬ ಏ ತಾಯಿ ಹವದೋ ಜಗ ಮಾಯ ಹವದೋ ಆ ತಾಯಿ ಹವದೋ ಜಗ ಮಾಯ ಹವದೋ ಬಾಡೆ ಬುಣ ನಿರಕಾರಗ ನಿರಲಂಬ ಹವದೋ ತಾಯಿ ಹವದೋ ಜಗ ಮಾಯ ಹವದೋ ಆ
ಬುಣದಿ ನೀರ ಆದಿಯ ಹವದೋ ಅನಾದಿಯ ಹವದೋ, ಆದಿಯ ಹವದೋ ಅನಾದಿಯ ಹವದೋ. ಬೈಲ ಭಯಂಕರದ ಕಾಡೆ ಬೈಲವಾನೆ ತಾಯಿ
ಆಚೆ ಕಡೆ ಹವ ಏ ತಾಯಿ ಹವದು ಜಗ ಮಾಯೆ ಹವದು ಆ ತಾಯಿ ಹವದು ಜಗ ಮಾಯೆ ಹವದ.
ಬಾಡ್ಡೆ ಬುಣದಿ ನಿರಾಕಾರಕ
ನಿರಕಾರಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯೆ ಹವದು. ಆ
ತಾಯಿ ಹವದೋ ನಿನಗ ಆಯಿ ಹವದೋ, ಅವ್ವ ಹವದೋ ನಿನಗ ಮಾಯಿ ಹವದೋ ತಮ್ಮ. ಬಾಡ್ಡೆ ಬುಣದಿ ನಿರಾಕಾರಕ ನೇರಲಂಬ ಹವದೋ
ತಾಯಿ ಹವದು ಜಗ ಮಾಯೆ ಹವದು ಆ ಆಯಿ ಹವದು ಆಯಿ ತಾಯಿ ಹವದು. ಬಾಡೆ ಬುಣ ನಿರಕಾರಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯೆ ಹವದು.
ಬುಣದಿ ನಿರಾಕಾರಕ
ಆ
ಅಂಗದೋಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು. ಅಂಗದೋಳು ಲಿಂಗ ಹೌದು, ತುಂಗಭದ್ರ ಗಂಗಾ ಹೌದು. ಮಾವೀರ ಭಕ್ತಿಗೆ ಮುಕ್ತಾಂಗಿ ಹವದು,
ಮುಕ್ತಾಗೆ ಹವ ಏ ತಾಯಿ ಹವದು ಜಗ ಮಾಯೆ ಹವದು ಆ ತಾಯಿ ಹವದು ಜಗ ಮಾಯೆ ಹವದು.
ಬಾಡ್ಡೆ ಬುಣದಿ ನೀರ
ನಿರಕಾರಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯೆ ಹವದು. ಆ
ಮೋಹದಲ್ಲಿ ಮಗಳ ಹವದು, ಮದನದಲ್ಲಿ ಸತಿಯಳು ಹೌದು.
ಸತ್ಯ ಹವದ ಮದನದಲ್ಲಿ
ಮೋಹದಲ್ಲಿ ಮಗಳ ಹೌದು, ಮದನದಲ್ಲಿ ಸತಿಯಳು ಹೌದು.
ಸತ್ಯ ಹವದ
ಸೃಷ್ಟಿಗೆ ಶೃಂಗಾರ ಸತಿಯಳು ಹೌದು,
ತಾಯಿ ಹವದು ಜಗನ್ಮಯ ಹವದು ಆ ತಾಯಿ ಹವದು ಜಗ ಮಾಯೆ ಹವದು.
ಬಾಡ್ಡೆ ಬುಣದಿ ನಿರಾಕಾರಕ
ಕಾರಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯೆ ಹವದು. ಆ
ಗುರು ಸಿದ್ರಂಬೈರಿ ಹೌದು, ಕವಿ ಅಪ್ಪಣ ಕವಿಗಳ ಹೌದು, ಗುರು ಸಿದ್ರಂಬೈರಿ ಹೌದು, ಕವಿ ಅಪ್ಪಣ ಕವಿಗಳ ಹೌ.
ಹವದ ಕವಿಗಳ ಹವದ ಬೈರಿ ಹವದ ಕವಿಗಳ ಹವದ ಕವಿ ಮಣಿಯಾದ ಬಾಳಿಗೆರೆ ಹವದು ಏ ತಾಯಿ ಹವದು ಜಗ ಮಾಯ ಆ ತಾಯಿ ಹವದು ಜಗ ಮಾಯ ಹವದು.
ದೈವ ಕೇಳಿ ಕವಿ ಮಣಿಯಾದ ಬಾಳಿಗೇರಿ ಹವದು, ತಾಯಿ ಹವದು ಜಗ ಮಾಯಿ ಹವದು. ಬಾಡ್ಡೆ ಬುಣದೆ ನೀರ
ನಿರಕಾರಕ ನಿರಲಂಬ ಹವದು ಏ ತಾಯಿ ಹವದು ಜಗ ಮಾಯ ಹವದು. ಆ
ತಾಯಿ ಹವದು ಜಗನ್ಮಾಯಿ ಹವದು, ಏ ಆಯಿ ಹವ ನಿನಗ ಅವ್ವ ಹವದೋ ತಮ್ಮ.
ಆಯೇ ಮಾಯ ಹವದ
ಬಾಡ್ಡೆ ಬುಣದೆ ನೀರ ಕಾರಕ
ಕಾರಕ ನಿರಲಂಬ ಹವದು ಏ ತಾಯಿ ಹವದು ಜಗ ಮಾಯ ಆ ತಾಯಿ ಹವದು ಜಗ ಮಾಯ ಹವದ.
ತಾಯಿ ಹವದು ಜಗ ಮಾಯಿ ಹವದು, ತಾಯಿ ಹವದು ಜಗನ್ಮಾಯಿ ಹವದೋ.
ಆ.